ರಾಮ ನಾಮ ಸತ್ಯ ಹೈ ಅಂತೇಳಿ ಇಟ್ರಲ್ಲ ಕಟ್ಗಿ ಕಟ್ಗಿ ಹೆಣ ಸುಡೋದು ಇಲ್ಲಿ. ಸೊ ಆಲ್ರೆಡಿ ಬಾಡಿ ಇಟ್ಟಿರ್ತಾರ, ಅದ್ರ ಮ್ಯಾಗೆ ಹೆಣಗಳು ಸುಡವು. ಇಷ್ಟೇ ಜೀವನ ನೋಡ್ರಿ. ಇದು ನೋಡಿದ್ರ ಅಲ್ಲಿ ವಸ್ತು ಹೆಣಗಳು ವೇಟಿಂಗ್ ಇವು ಸುಡ್ಲಕ್ಕ. ಅಲ್ಲಿ ಅಲ್ಲಿ ಜಾಗ ಖಾಲಿ ಅಲ್ಲಿ ಹೋಗಿ ಸುಡೋರು ಹೆಣಗಳು. ಎಲ್ರಿಗೂ ಗುಡ್ ಮುಂಜಾನೆ, ಮತ್ತೊಂದು ಸೊಡಗೆ ಸ್ವಾಗತ. ಇವತ್ತು ಡೇ 5, ಇವತ್ತು ಐದನೇ ದಿನ. ಇವತ್ತು ಟೈಮ್ ನೋಡ್ರಿ 7 ಆಗ್ಯದ. ಈಗ ಇದಕ್ಕೆ ಕರ್ಕೊಂಡಪ್ಪ ಕಾಶಿ ವಿಶ್ವನಾಥ್ ದರ್ಶನ ಮಾಡಕ್ಕೆ ಹೊಂಟಿದ್ದೆವು. ಸೊ ಆ್ಯಕ್ಚುಲಿ ನಸುಕ್ನಾಗ 4ಕ್ಕೆ ಹೋಗ್ಬೇಕಂದವ್ರು ಹೇಳಿಲ್ಲ. ಯಾಕಪ್ಪ ಅಂದ್ರೆ ಚಳಿ ಥಂಡಿ, ಯಾಕೆ ಮಂಕೋದೆ 2ಕ್ಕೆ ಮಂಕೊಂಡಿದ್ದೆವು. ಅದ್ರ ಬೇರೆ 7 ಅಂದ್ರೆ ಹ್ಯಾಂಗೆ ಹೇಳೋದಾಗ್ತದ. ಸೊ ಅದಕ್ಕೆ ಕೇಳೋದಾಗೆಲ್ಲ ಮೇನ್ ರೋಡ್ ಇದು. ಸೊ ಇದೇ ಕಾಣುತ್ತ ವಿಶ್ವನಾಥ ಗುಡಿ. ಇಲ್ಲಿಂದ ಒಂದು ನನ್ನ ಸಮೇತ ಒಂದು 1 ಕಿಲೋಮೀಟ್ರ್ ನಿಯರ್ ಆಗ್ಬೋದು, ಒಂದು 800-900 ಮೀಟ್ರ್ ಆಗ್ತದ. ಸೊ ಅದಕ್ಕೆ ಎಲ್ಲೋ ರೆಡಿಯಾಗಿ ಶಿಸ್ತ. ಫುಲ್ ಚಳಿ ಮಾತ್ರ ಹೆವಿ ಚಳಿ ಅವ ಇಲ್ಲಿ ಖರೆ ಹೇಳ್ಬೇಕಾದ್ರ. ಅಂತ ಚಳಿಯಾಗನು ಈಗ ದರ್ಶನ ಮಾಡ್ಕೊಂಡಿದ್ದೀವಿ. ಬರ್ರಿ, ನಿಮ್ಗೆ ದರ್ಶನ ಮಾಡೋದು ತೋರಿಸ್ತೀನಿ ಅಂತ, ಮತ್ತು ಮಣಿಕರ್ಣಿಕ ಘಾಟ್ನು ತೋರಿಸ್ತೀನಿ. ಆ್ಯಕ್ಚುಲಿ ಆರತಿ ನೋಡೋಂತ ಅಲ್ಲಿ ರಾತ್ರಿ ಲೇಟ್ ಮಾಡಿ ಬಂದೇವಲ್ಲ. ಇವತ್ತು ಆ್ಯಕ್ಚುಲಿ ಊರಿಗೆ ಹೋಗ್ಬೇಕು, ಹಂಗಾಗಿ ಆರತಿ ಮಾಡೋದಾಗಲ್ಲ. ನೋಡ್ರಿ ಫುಲ್ ಲ್ಯಾಂಪ್ ಹಾಕ್ಯಾರ ನೋಡ್ರಿ ನಮ್ಮಲ್ಲಿ. ಎಲ್ಲರೂ ಪ್ಯಾಕ್ ಆಗ್ಯಾರ, ನಾ ಒಬ್ಬನೇ ನೋಡ್ರಿ ವಿತೌಟ್ ಕ್ಯಾಪ್ ಹೊಂಟಿ ನಾನು ಹೊಂಟಿನ. ಹಾಂ, ಗುಡಿ ತೋರಿಸ್ತೀನಿ ಬರ್ರಿ ನಿಮಗೆ. ಎಲ್ಲಿ ತನ ಕ್ಯಾಮ್ರಾ ಬಿಡ್ತತ ಅಲ್ಲಿ ತನ ವಿಡಿಯೋ ಮಾಡಿ ತೋರಿಸ್ತೀನಿ ಅಂತ ಬರ್ರಿ. ನಂದಿ ಚೌಕ್ ಅಂತೇಳಿ ಇದ್ರ ಮ್ಯಾಗ ನಂದಿ ಮೂರ್ತಿ ಅದ, ಅದಕ್ಕೆ ನಂದಿ ಚೌಕ್ ಅಂತಾರ ಅದಕ್ಕೆ. ಸೊ ಹಿಂಗೆ ಹೋದ್ರೆ ಸೀದಾ ಕಾಶಿ ವಿಶ್ವನಾಥ ಗುಡಿ ಹೋಗ್ಬೇಕು. ಬರ್ರಿ. ಹಾ ಹಾ, ಸ್ನಾನಕ್ಕೆ ಹೋತಾರ ಈ ಕಡೆ ರೈಟಿಗೆ. ಒಬ್ಬ ಮಂದಿ ಇವತ್ತು ಪಾಳಿ ಬಾಗ ಇಲ್ಲಿ ತನ ಬ್ಯಾರೆ ಕಡೆ ಹಾಕ್ಯಾರ. ಫುಲ್ ರಶದಂಗ ಅಂತ ಬ್ಯಾರೆ ಕಡೆ ಇಲ್ಲಿ ತನ ಹಾಕ್ಯಾರ ಬ್ಯಾರೆ ಕಡೆ. ಇಲ್ಲಿಂದ ಪಾಳಿ ನಿಲ್ಸಾರ ಅಂದ್ರ ಮಂದಿ ಇಷ್ಟ ಯಾಕ್ರ ಸ್ವಲ್ಪ ಅಂದ್ರ ಅಲ್ಲಿ ಕುಂಭ ಮೇಳಕ್ಕೆ ಹೋಗ್ಯದಲ್ಲ ಮಂದಿ. ಅಯೋಧ್ಯ ಕಾಶಿಗೆ ಎಲ್ಲ ಮೂರು ಈ ತೀರ್ಥಕ್ಷೇತ್ರಕ್ಕೆ ಹೊಂಟ್ರ. ಸೊ ಹಂಗಾಗಿ ಎಲ್ಲಾ ಕಡೆ ರಶ್ ಆಗ್ಯದ. ಅಯೋಧ್ಯನೂ ರಶ್ ಅದ, ಇದನ್ನೂ ರಶ್ ಅದ. ಸೊ ಈಗ ಒಂದ್ ತಿಂಗಳ ತನ ರಶ್ ಇರೋದೇ ಅದು ನಾನು ಅನ್ಸೋ ಮಟ್ಟಿಗೆ. ಅವ್ರ ಮನುಷ್ಯರ ಪಾಳಿಯಿಂದ ಬಂದೇನಿ ಈಗ ಅವ್ರಿಗೆ ನಾ ಮುಂದೆ ಹೊಂಟಿನಿ ಸುಮ್ ನೋಡ್ಕೋತ ಎಲ್ಲಿ ತನ ಹೋಗ್ಬೋದು ಅಂತೇಳಿ. ಅದಕ್ಕೆ ಬರ್ರಿ ಈಗ. ಇಲ್ಲೇ ನಿಲ್ಸಾರಲ್ಲ, ಇಲ್ಲಿ ಸ್ಟಾಪ್ ಮಾಡ್ಯಾರ. ಯಾಕಂದ್ರೆ ಒಳಗೆ ಮೊತ್ತ ಗರ್ದಿ ಆತ್, ಮಂದಿ ಭಾಳ ಅದ ಒಳಗ. ಸೊ ಪೂಜೆ ಬೇರೆ ನಡೆದದ, ಹಂಗಾಗಿ ಇಲ್ಲಿ ಸ್ಟಾಪ್ ಮಾಡ್ಯಾರ. ಸೊ ಒಳಗಿನ ಗರ್ದಿ ಕ್ಲಿಯರ್ ಇಲ್ಲಿ ಬಿಡ್ತಾರ. ಇಲ್ಲಿ ಬಿಟ್ರೆ ಒಳಗೆ ಹೋಗ್ಬೇಕು. ಒಳಗೆ ಹೋಗೋಣ ಕ್ಯಾಮ್ರಾ ಗಿಮ್ರಾ ಎಲ್ಲ ಲಾಕರ್ಸ್ ಎಲ್ಲ ಒಳಗೆ ಸಿಗ್ತಾವ ಫ್ರೀದು. ಸೊ ಅದಕ್ಕಾಗಿ ಇಲ್ಲಿ ಬಂದು ನಿಂತಿದ್ವಿ. ಈಗ ಇಲ್ಲಿ ಪಾಳಿ ಬಲ್ಲಿ ನೋಡ್ರಿ, ಫುಲ್ ಕ್ರೌಡ್ ನೋಡ್ರಿ ಮಂದಿ ಅಷ್ಟು ಅಲ್ಲಿ ಫುಲ್ ಹೆವಿ ಕ್ರೌಡ್ ಅದ. ಅಲ್ಲಿ ತನ ಅದ ಪೂರ್ತಿ ಅವತ್ತು ಬಿಡ್ತಾರ ತೋರಿಸ್ತೀನಿ ಅಂತ. ಒಳಗೆ ನನ್ನ ಸಮಟ್ಟಿಗೆ ಹೋಗಿ ಮೊದಲೆಲ್ಲ ಹೋಗಿನಿಲ್ಲ. ಸೊ ಲಾಕರ್ದ ಫ್ರೀ ಲಾಕರ್ದ ಅಲ್ಲಿ ಫ್ರೀ ಲಾಕರ್ದಾಗ ಎಲ್ಲ ಇಟ್ಟು ಮಾಡಿ ಚಪ್ಪಲ್ ಗಿಪ್ಪಲ್ ಎಲ್ಲ ಲಾಕರ್ ಇಟ್ಟು ಹೋಗ್ಬೇಕು ಇಲ್ಲಿ. ಅಲ್ಲಿ ಅಲ್ಲಿ ಇಟ್ಟು ಹೋಗಕ್ಕೆ ತೋರಿಸ್ತೀನಿ ಅಂತ ಬರ್ರಿ ಒಳಗೆ ಹೋಗಿ. ಈಗ ದರ್ಶನ ಪಾಯಿ ನಿಂತಿದ್ದೇವೆ ಇಲ್ಲಿ. ಪಾಯಿ ಬಂದು ಒಳಗೆ ಬಂದೆ ಗುಡಿಯಾಗ. ಈಗ ಗುಡಿಯಾಗ ಬಂದು ದರ್ಶನ ಮಾಡಿ ಬಂದೆ ನೋಡ್ರಿ. ಇವರೆಲ್ಲ ಪಾಳಿ ಹೊಂಟ್ರ. ನಮ್ದು ಲಾಕರ್ ಇಲ್ಲದ, ಬೂಟ್ ಇಟ್ಟಿದ್ದು. ಈ ಲಾಕರ್ ಮೊಬೈಲ್ ತೊಗೊಂಬಂದಿವಲ್ಲ. ಸೊ ಈಗ ದರ್ಶನ ಮಾಡಿ ಬಂದೆ ನೋಡಪ್ಪ. ಅದೆಲ್ಲ ಫಸ್ಟ್ ಕ್ಲಾಸ. ಹೊರಗೆ ಇಲ್ಲಿ ಮಂದಿ ನೋಡ್ರಿ ಎಷ್ಟು ಮಂದಿ, ಫುಲ್ ಕ್ರೌಡ್.
ಪೂರ್ತಿ ಅಲ್ಲೆಲ್ಲ ಮಂದ ಪೂರ ಇಷ್ಟು ಲಾಸ್ಟ್ ಪಾಳಿ ಇಲ್ಲಿಗೆ. ಇದು ಗುಡಿ ಹೊರಗಿದು ನಮಗ ಆಕ್ಚುಲಿ ಇದು ಈ ಕಡೆದೋಗಿ ಈ ಕಡೆ ಬಂದ ಗೇಟ್ ನಂಬರ್ 4, ಗೇಟ್ ನಂಬರ್ 1 ಹೋಗ್ಬೇಕು. ಮಣಿಕರ್ಣ ಘಾಟ ಮತ್ತು ಅದು ಮೂರ್ತಿ ಪೂರ್ತಿ ಕಾಣ್ತಾ ಗುಡಿ ಹ್ಯಾಂಗ ಅಂತೇಳಿ. ಸೊ ಅಲ್ಲಿ ತೋರಿಸ್ತೀನಿ ಅಂತ ಬರ್ರಿ ನಮಗೆ. ಹ್ಯಾಂಗಾತ ಪಬ್ಲಿಕ್ ಎಷ್ಟು ಬೆಳಕಾತ, ಪಬ್ಲಿಕ್ ಹಂಗೆ ಹೈ ಅಲ್ಲತ್ತ, ಕಬ್ಬು ಆಗಲ್ಲ ಆಕ್ಚುಲಿ. ನಮಗ ಕಾಶಿದಾಗ ನಾಷ್ಟಾ ಮಾಡೋದೇ ಒಂದು ದೊಡ್ಡ ಕಾನ್ಸೆಪ್ಟ್ ಆಗ್ಬಿಟ್ಟದ. ನಾಷ್ಟಾ ಏನ್ ಮಾಡ್ಬೇಕನ್ನೋದು ತಿಳಿಯಲ್ಲ ನಮಗ. ಏನೇನು ಕಾಣುತ್ತ ಒಂದೊಂದು ಚೂರು ತಿಲ್ಲುತ್ತಿ ಇಟ್ಟಿಟ್ಟು.
ಇಟ್ಟಿಟ್ಟು.
ಇವಾರೇ ಎಲ್ಲಾರು ಮುಗಿಸ್ಯಾನ. ನಾ ಸೂಡ್ ತಿಂದಿಲ್ಲ, ಇವ ಎಲ್ಲಾನೇ ಮುಗಿಸ್ಯಾನ. ಈಗ ಅರ್ಧ ನಾಷ್ಟ ಇಟ್ಟು ತಿಂದೆ ಹೊಟ್ಟೆ ತುಂಬಿದೆ. ಈಗ ಏನ್ ನಾಷ್ಟ ಮಾಡಲ್ಲ ನೀ ಏನ್ ಈಗ? ಆಕ್ಚುಲಿ ಇಲ್ಲಿ ದೋಸಾ ಇಡ್ಲಿ ಇದ್ದು ಮುಚ್ಚಾರಂದರು. ಇಲ್ಲಿ ಕಾಶಿದಾಗ ಬಂದಿದ್ದೆ ನಾವು. ಏನ್ ಕಲಬುರಗಿಯಾಗನು ಸಿಗ್ತಾವ ಇಡ್ಲಿ ದೋಸಾ. ಸೊ ಇಲ್ಲಿ ಸ್ಪೆಷಲ್ ಏನವ ತಿನ್ನ ಮತ್ತೆ ಕರ್ಕೊಂಡ್ ಹೊಂಟ್ರ ನಮ್ಮ ಮುಚ್ಚರು. ಇವ್ರು ನೋಡ್ರಿ ಡ್ರೆಸ್ ಎಂತ ಡ್ರೆಸ್ ಅವ. ಸೊ ಹೇಳ್ತೀನಿ ನಂಗೆ ಮನುಷ್ಯ ನೋಡ್ರಿ ನಂಗೆ ಮನ್ಸಾಗಲ್ಲ ಅದ. ಮುಚ್ಚರ್ ಕೇಳಲ್ಲ ಯಾರ ನಮ್ದಾಗ. ಯಾರಿಲ್ಲ ನೋಡ್ರಿ ಎಂತ ಹೊಸ ಮನ್ಯಾಗ ಸುಟ್ರ, ಮನ್ಯಾಗ ಪ್ರೀತಿಲಿ ಸುಟ್ರ ಮನ್ಯಾಗ ಹಾಕೋಲತ್ತೇಳಿ. ರುದ್ರಾಕ್ಷಿ ತಗೋಬೇಕಂತ ಬಂದಾರ. ಅವ ತುಳಸಿ ಮಾಲಾ ಅವ ಎಸ್ಕೊಳವ. ತುಳಸಿ ಮಾಲಾ ರುದ್ರಾಕ್ಷಿ ಕೈಯ ಹಾಕೊಂಬೋದು. ಈಗ ನಮ್ ನಾಗುನು ಒಂದಿಷ್ಟು ತಗೋಣ. ಮತ್ತ್ ಶ್ರೀಕಾಂತ್ ಅವ್ರು ತೊಗೊಂಡ್ರ, ಅಷ್ಟು ಮಂದಿ ತೊಗೊಂಡ್ರ ಪೂರಾ ರುದ್ರಾಕ್ಷಿಗಳು. ಫುಲ್ ಮುಂಜಾನೆ ಗಿರಾಕಿ ದಬಾಶಾಗ ಅಂತ ಖುಷಿಯಾಗಿರ್ತಾನ ಅಥವಾ ನಮ್ ನೋಡಿ. ಮಣಿಕರ್ಣಿ ಘಾಟಿಗೆ ಹೆಣಗಳು ಹೆಂಗ್ ಹೋಗ್ತಾರೆ ಇಲ್ಲಿ. ಬಾಡಿಗಳು ಒಯ್ದು ಅಲ್ಲಿ ಸುಳ್ಳು ಕಲ್ಲಿಗೆ ನದ್ಯಾಗ ಒಯ್ದು ನದ್ದಿ ಸುಡ್ತಾರ. ಎಟ್ಟದಾಯ್ತು ನಿನ್ ಬಿಲ್ಲ? ಎಟ್ಟೈತ್ ಬಿಲ್ಲ? 300. ಅವ್ನ್ 400 300, ಅವ್ರದೊಂದು 1500, ಟೋಟಲ್ ಒಂದು 6-7 ಸಾವಿರ ರೂಪಾಯಿ ಗಿರಾಕಿನೇ ಆಯ್ತು. ಮುಂಜ್ ಮುಂಜಾನೆ ಫುಲ್ ಖುಷಿ ಆದ ನೀವು ಯಾರು. ಬನಾರಸ್ ರುದ್ರಾಕ್ಷಂ. ಈ ಗಲ್ಯಂದ ಐಸಿ ಮಣಿಕರ್ಣ ಘಾಟ್ ಹೊಂಟಿದ್ದು. ಬೈ ಮಣಿಕರ್ಣಿಕ ಘಾಟ ऐसे जाके ಲೆಫ್ಟ್ ठीक है. ಸೊ ಇಲ್ಲಿ ಲೆಫ್ಟ್ ಹಾಕಿ ಇಲ್ಲಿಂದ ಹೋಗಿ ಮುಂದೆ ಲೆಫ್ಟ್ ಹೋಗ್ಬೇಕತ್ತ ಮಣಿಕರ್ಣ ಘಾಟ. ಪೂರ ಗಲ್ಯಂದ ಗಲ್ಯ ಹೊಂಟಿದ್ದು ಚಲೋ ಇದೆ. ಯಾಕಂದ್ರೆ ಥಂಡಿ ಬೀಳ ಗಲ್ಲಿಂದ ಬಂದಾರ, ಇಲ್ಲಾಂದ್ರೆ ಥಂಡಿ ಬೀಳುತ್ತದ ಭಾಳ ದಿನ ಆಯ್ತು. ಇಲ್ಲಿ ನೋಡಿ ಎಲ್ಲಿ ಬೇಕಲ್ಲ ಕಚೋರಿನೇ ಮಾಡ್ತಾರೆ, ಕಚೋರಿನೇ ಕಚೋರಿ. ಇದೇನು ಕಾಣುತ್ತಲ್ಲ ಮೇನ್ ಮಣಿಕರ್ಣ ಘಾಟಿ ಇದೆ ನೋಡು. ಇಲ್ಲಿ ಮಣಿಕರ್ಣ ಘಾಟಿ ಅಂದ್ರಪ್ಪ ಅಂದ್ರೆ ಹೆಣ ಸುಡ್ತಾರ. ಅಂದ್ರೆ ನಾರ ಬಾಡಿಗಳು ಇರ್ತಾವಲ್ಲ, ಎಲ್ಲ ದೇಶ ಎಲ್ಲ ಕಡ್ದು ಬರೋದು ಅಂದ್ರೆ ಇಲ್ಲೇ ಮುಕ್ತಿ ಸಿಗುತ್ತ ಅಂತೇಳಿ ತಂದು ಇಲ್ಲಿ ನೀರಾಗ ಎದ್ದಿ, ಮೊದಲು ನೀರಾಗ ಹರಿದು ಬಿಡ್ತಿರು ಗಂಗಾ ನೀರಾಗ. ಈಗ ಹರಿಯಪ್ಲೆ ಇಲ್ಲತ್ತೆ ಮಾಡ್ತಾರ, ನೀರಾಗ ಎದ್ದಿ ತಂದು ಬೆಂಕಿದ ಹಾಕ್ಬಿಡ್ತಾರ ಅಲ್ಲಿ. ಸೊ ಬೆಂಕಿದ ಹಾಕೋಲ್ಲ ನೋಡ್ರಿ, ನಿಮ್ಗೆ ತೋರಿಸ್ತೀನಿ ಅಲ್ಲಿ ಹ್ಯಾಂಗ ಕಟ್ಟಿಗೆಗಳು ಎಷ್ಟು ಸ್ಟಾಕ್ ಮಾಡಿರ್ತಾರೆ ಕಟ್ಟಿಗೆಗಳು. ಉರಿ ಹಚ್ಚಿ ಮಾತು ಇಲ್ಲಿ ನೋಡ, ಇಲ್ಲಿ ಸ್ಟಾಕ್ ಮಾಡಿರ್ತಾರೆ ಕಟ್ಟಿಗೆಗಳು. ಇವೆಲ್ಲ ಕಿಲೋ ಸಬ್ ಇಲ್ಲೇ ತೊಗೋತಾರ. ಇದಕ್ಕೆ ಒಂದು ಚಾರ್ಜ್ ಐತಿ, ಪ್ಯಾಕೇಜ್ ಅದ ಇದನ್ನು. ಸೊ ಸತ್ರನು ಸುಡೋ ಪ್ಯಾಕೇಜ್ ಅದ ಇಲ್ಲಿ. ಸೊ ಇಲ್ಲಿ ನೋಡ್ರಿ ಕಟ್ಟಿಗೆ ಎಲ್ಲ ಕಟ್ಟಿಗೆ ಏನು ಕಾಣ್ತಾವಲ್ಲ ಇವು, ಇವೆಲ್ಲ ಕಟ್ಟಿಗೆ ನಿಮಗೆ ಹಣಗಳು ಸುಡ್ಲಿಕ್ಕಿಲ್ಲ.
ಇದೇ ನೋಡ್ರಿ ಮಣಿಕರ್ಣಿಕ ಘಾಟ್ ಅಂತೇಳಿ. ಮಣಿಕರ್ಣಿಕ ಘಾಟ್ ಅಂದ್ರೆ ಇಲ್ಲಿ ತಂದು ಹೆಣಗಳು ಸುಡ್ತಾರೆ. ಯಾಕಪ್ಪ ಅಂದ್ರೆ ಎಲ್ಲ ಮುಕ್ತಿ ಸಿಗ್ತದೆ ಜೀವನದಾಗ ಪೂರ್ತಿ, ಇಲ್ಲಿ ಸತ್ತರೆ ಮುಕ್ತಿ ಸಿಗ್ತದೆ ಅನ್ನಂಗೆ ಒಂದು ನಂಬಿಕೆ ಅದ. ಆ ಪ್ರಕಾರ ಇಲ್ಲೇ ತಂದು ಹೆಣ ಸುಡ್ತಾರೆ. ಸೊ ಅದಕ್ಕೆ ಇಲ್ಲಿ ಗಂಗಾ ನದಿ ಅದ, ಗಂಗಾ ನದಿಯಾಗ ಎದ್ದಿ ತಂದು ಆಮ್ಯಾಗ ಇಲ್ಲಿ ಸುಡ್ತಾರೆ. ಯಾಕಂದ್ರೆ ಗಂಗಾ ನದಿಯಾಗ ಮೊದಲು ಹರಿದು ಬಿಡ್ತಿರುತ್ತೆ ಹೆಣಗಳು, ಈಗ ಹರಿದು ಬಿಡಂತ ಸ್ಟಾಪ್ ಮಾಡ್ಯಾರ. ಅದಕ್ಕೆ ಇಲ್ಲಿ ಹೆಣ ತಂದು ನೀರಾಗ ಎದ್ದಿ ತಂದು ಇಲ್ಲಿ ಸುಡ್ತಾರೆ ಅಷ್ಟೇ.
23 ಬಂದಾಗ ಕಟ್ಟಿ ಅಪ್ಲೆ ಆಯ್ತು. ಈಗೇನೋ ಕಟ್ಟಡ ಅದಕ್ಕೆಲ್ಲ ಜನ.
ಸೊ ಇದು ನೋಡಿದ್ರೆ ಮೊದಲ ಬ್ಯಾರೆನೇ ಇತ್ತು. ಈ
ಅಲ್ಲಿ ವಸ್ತು ಹೆಣಗಳು ವೇಟಿಂಗ್ ಇವು ಸುಡ್ಲಕ್ಕ. ಅಲ್ಲಿ ಅಲ್ಲಿ ಜಾಗ ಖಾಲಿ ಅಲ್ಲಿ ಹೋಗಿ ಸುಡೋರು ಹೆಣಗಳು. ಅಲ್ಲಿ ಈಗ ಮಣಿಕರ್ಣಿಕ ಘಾಟಿಗೆ ಹೋಗಿ ಬಂದೇವಲ್ಲ, ಹೆಣ ಸುಡೋ ಅಲ್ಲಿ ಸುಟ್ಟು ನೋಡಿ ಬಂದೆವು. ಫುಲ್ ಎಲ್ಲ ಚೇಂಜ್ ಮಾಡ್ರ ಮೊದ್ಲಿನ್ಕಿಂತ. ಸೊ ಮೊದಲೆಲ್ಲ ಓಪನಿಂಗ್ ಕಾಣ್ತಿತ್ತು ಅವಾಗ ಹಂಗೆ. ಸೊ ಅದಕ್ಕೊಂದು ಕಟ್ಟಿ ಇತ್ತಿತ್ತು, ಅದ್ರ ಮ್ಯಾಗ ಕಬ್ಬಿಣ ಹಾಕಿತ್ತು. ಆ ಕಬ್ಬಿಣ ರ್ಯಾಕ್ದಾಗ ಹಾಕಿ ಕಟ್ಟಿಗೆ ಹಾಕಿ ಸುಡ್ತಿದ್ರು. ಸೊ ಈಗೆಲ್ಲ ಅದೆಲ್ಲ ಹೊಡೆದು ಏನೇನೋ ಮಾಡತ್ತಾರಲ್ಲಿ ಬೇರೆ ಏನೋ. ಸೊ ಇದೆಲ್ಲ ನೋಡ್ರಿ, ಹತ್ತಿ ಹಣ ಹೆಂಗೆ ಹೋಯ್ತಾರ ಇದು. ರಾಮನಾಮ ಸತ್ಯ ಹೈ, ರಾಮನಾಮ ಸತ್ಯ ಹೈ ಅಂತೇಳಿ. ಸೊ ಈ ಥರ ಏನ್ ಮಾಡ್ತಾರ, ಇವಕ್ಕೆ ಒಯ್ದು ಅಲ್ಲಿ ಇಷ್ಟೇ ಅಲ್ಲಿ ಗಂಗಾ ನದಿ ಬಲ್ ಒಯ್ದು ಇವಕ್ಕೆ ಮುಣುಗಿಸ್ತಾರ. ಗಂಗಾ ನದಿಯಾಗ ಮುಣುಗಿಸಿ ಎದ್ದಿ ಆಮ್ಯಾಗ ಒಯ್ದು ಉರಿ ಹಚ್ತಾರ. ಸೊ ಅದು ಪಾಳಿ ಪ್ರಕಾರ ಹಚ್ತಾರೆ, ಯಾಕಂದ್ರೆ ಆಲ್ರೆಡಿ ಎಷ್ಟೋ ಹೆಣಗಳು ಇರ್ತಾವ ಅಲ್ಲಿ. ಸೊ ಆಮ್ಯಾಗ ಇದು ಒಯ್ದು ಪಾಳಿ ಹಚ್ತಾರ. ಅಲ್ಲಿ ಪಾಳಿ ಹಚ್ದಾಗ ಅದು ಪಾಳಿ ಬಂದಾಗ ಉರಿ ಹಚ್ಚಾರ ಅವರು. ಸೊ ಅದು ಹೆಣ ಸುಡ ನೋಡೋಕೆ ಎಷ್ಟೋ ಜನ ಹೋಗಿರ್ತದೆ ಅಲ್ಲಿ ಜನ. ಸೊ ಅದೇ ಇದು ಬಸ್ ಮಲ್ಲಿಂದ ಏನೋ ಮುಂಜಾನೆ ಎದ್ದು ವಿಶ್ವನಾಥ ಪೂಜೆ ಆತ ಅಂತ ಬಸ್ ಮಲ್ಲಿಂದ. ಸೊ ಹಂಗಾಗಿ ಇಲ್ಲಿ ಎಲ್ಲರೂ ಇಲ್ಲಿ ತಂದು ಸುಡೋದ್ರಿಂದ ಏನಂತಂದ್ರೆ ಮುಕ್ತಿ ಸಿಗುತ್ತೆ ಅಂತೇಳಿ. ಇಲ್ಲಿ ತಿರುಗಾಡ ಅದು ನೋಡ್ಕೊಂಡ್ ಬರ್ತಾನೆ, ಎಲ್ಲ ಆಯ್ತು, ಶಾಪಿಂಗ್ ಆಯ್ತು, ಪರ್ಚೇಸ್ ಎಲ್ಲ ಆಯ್ತು. ಸೀದಾ ಹೋಗೋದು, ಬ್ಯಾಗ್ ಪ್ಯಾಕ್ ಮಾಡ್ಕೊಂಡು, ಬ್ಯಾಗ್ ಅಂತೂ ಪ್ಯಾಕೇ ಅದ, ಸೀದಾ ಗಾಡ್ಯಾಗ ಕೂತ್ ಗಾಡಿ ತೊಗೊಂಡು ಹೊರಗೆ ಆದೇವು ಅಂದ್ರೆ ರೈಟ್. ರೂಮ್ ಚೆಕ್ಔಟ್ ಮಾಡ್ಕೊಂಡು ನಮ್ಮ ಕಾರ್ ಕಡೆಗೆ ಕಾರ್ ಪಾರ್ಕಿಂಗ್ ಮಾಡಿದೇವಲ್ಲ, ಮಜ್ದಾ ಪಾರ್ಕಿಂಗ್ ಅಂತಾರೆ ಅದ್ರ ಹೆಸರು. ಮಜ್ಜಿಂದ ಈಗ ಬ್ಯಾಗಿಗೆ ತೊಗೊಂಡು ಹೊಂಟಿದೆವು ಸೀದಾ. ಆರಾಧ ನೋಡ್ರಿ ತಲೆ ಹಂಗೆ ಓಡಿಸಾರಪ್ಪ ಅಂದ್ರೆ ಇದ್ಲಿ ಹಾಕಿದ ಇದು ಗಾಳಿ ಹೆಂಗೆ ಹೊಡಿತಾರ ಅಂದ್ರೆ ಫ್ಯಾನ್ ಇಟ್ರ, ಫ್ಯಾನ್ ಹಚ್ಚಕ್ಕೆ ಫ್ಯಾನ್ ಹಚ್ಬಿಟ್ರೆ ಸಾಕು, ತಾನೇ ಇರ್ಲಿ ಇವರು ಕೈಲಿ ಹೊಡಿಯೋ ಜರತೆ ಇಲ್ಲ ಇವರು, ಭಾರಿ ತಲೆ ಓಡಿಸಾರ ಇವರು. ನೋಡ್ರಿ ಕಾರ್ ಪಾರ್ಕಿಂಗ್ ಅದಲ್ಲ, ಇಲ್ಲೆಲ್ಲ ಕಾರ್ ಪಾರ್ಕಿಂಗ್ ರೊಕ್ಕ ಕೊಟ್ಟು ಪಾರ್ಕಿಂಗ್ ಮಾಡೋದು. ಯಾಕಂದ್ರೆ ಕಾಶಿದಾಗ ಇಲ್ಲಿ ಪಾರ್ಕಿಂಗ್ ಮಾಡೋದು ದೊಡ್ಡ ಪ್ರಾಬ್ಲಮ್ ಅದ. ಅದಕ್ಕೆ ಇಲ್ಲಿ ಗಂಟಾ ಒಂದು ಗಂಟೆ ಫಸ್ಟ್ ಒಂದು ಗಂಟೆ ಹಚ್ಚಾರ 70 ರೂಪಾಯಿ ಆತ. ಸೊ ಆಮ್ಯಾಗೇನು ಚಾರ್ಜ್ ಆಗ್ತದೆ ಗಂಟಾ ಗಂಟಾ 30 ರೂಪಾಯಿ 30 ರೂಪಾಯಿ ಪ್ಲಸ್ ಮಾಡ್ಕೊಂಡು ಹೋಗ್ತಾರೆ. ಸೊ ನಿನ್ನ ರಾತ್ರಿ ನಾವು 2ಕ್ಕೆ ಬಂದೀನಿ ಇಲ್ಲಿ. 2 ಅಂದ್ರೆ ಈಗ 2 ಆಗ್ಯದ, 12 ಗಂಟೆ. 12 ಗಂಟೆ ಅಂದ್ರೆ ಒಂದು 300-400 ರೂಪಾಯಿ ತುತ್ತಾನವ, ಪಕ್ಕಾ 400 ರೂಪಾಯಿ ತುತ್ತಾನ. ಸೊ ನಮ್ಮ ಕಾರಿಲ್ಲ ಹಚ್ಚೀನಿ, ನಿನ್ನ ಮನೆ ಪಂಚರ ಮಣ್ಣ ಏನೋ ಆಗಿತ್ತು. ಸೊ ನಮ್ಗೆ ಇವತ್ತೆಲ್ಲ ಓಕೆ ಅದ, ದೇವರ ಆಶೀರ್ವಾದ ಎಲ್ಲ ಓಕೆ ಅದ ನಡ್ರಿ. ಆಹಾ ಹಾ ಹಾ ಹಾ, ಥಂಡಿ ಒಂದು ಬೀಳ್ತದ. ಅಂತೂ ಕಾರ್ನ ಬಂದು ಕೂತೇವು. ಥಂಡಿ ಮಾತ್ರ ಈಗ ಮುಂಜಾನೆ ಈಗ ಚಾಲೂ ಆಗ್ಯದ, 10 11 10ರ್ಲಿಂದ ಚಾಲೂ ಐತೆ ಚಳಿ. ಚಳಿ ಮಾತ್ರ ಹೆವಿ ಅದ. ಸೊ ನಾನು ಒಂದು ವಾರ ಬಿಟ್ರೆ ಹೆಚ್ಚು ಚಳಿ ಆತತ್ ಇಲ್ಲಿ. ಸೊ ಈಗ ಚಳಿ ಏನದಲ್ಲ, ಜನವರಿ ಫೆಬ್ರವರಿ ಬರೋ ಹೆವಿ ಚಳಿ ಇರ್ತದೆ ಇಲ್ಲಿ. ಸೊ ನಮ್ದೆಲ್ಲ ಮುಗೀತು. ಸೊ ಭಾಳ ಖುಷಿ ಅನ್ನಿಸ್ತು. ನಡ್ರಿ ನಮ್ಮ ಕಲಬುರಗಿ ಕಡೆ ಹೋಗಮ್ಮಿ, ಮುಂದೆ ನಮ್ಮ ಲಗೇಜ್ ಹಾಕೊಂಬತ್ತ.